ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಸಂಜೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಚಿಕನ್ ಮಟನ್ ತಿನ್ನಲ್ಲ ಅನ್ನೋರಿಗೆ ಇದೊಂದು ಒಳ್ಳೆ ರೆಸಿಪಿ. ಇದು ತುಂಬಾ ಇಷ್ಟ ಆಗುತ್ತೆ ನಿಮಗೂ ಕೂಡ. ಯಾವುದಿರೋದು ಕಬಾಬು ಅಂತ ನಾನು ವೀಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ತುಂಬಾ ರುಚಿಯಾಗಿರುತ್ತೆ ನೋಡಿ. ಚಿಕನ್ ಥರನೇ ಇದೆ, ಆದರೆ ಇದು ಚಿಕನ್ ಅಲ್ಲ. ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ತಿಂತಾ ಇದ್ದರೆ ಚಿಕನ್ ತಿಂತಾಯಿದ್ದೀವಿ ಅಂತಲೇ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಬನ್ನಿ ಈ ವಿಡಿಯೋ ಶೇರ್ ಮಾಡ್ತೀನಿ. ಗೊತ್ತಾಯ್ತಲ್ಲ ಯಾವುದು ಅಂತ? ಹಲಸಿನಕಾಯಿ ಕಬಾಬು. ಹೌದು, ತುಂಬಾ ಚೆನ್ನಾಗಿರುತ್ತೆ. ಇವಾಗಂತೂ ಸೀಸನ್ ಬಂತಲ್ವ, ಹಾಗಾಗಿ ನಾನು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಹಲಸಿನಕಾಯಿನ ಫಸ್ಟು ಕಟ್ ಮಾಡ್ಬೇಕಾದ್ರೆ ಚಾಕುಗೂ ಎಣ್ಣೆ ಹಾಕೋಬೇಕಾಗುತ್ತೆ, ಕೈಗೂ ನಾವು ಎಣ್ಣೆ ಹಾಕೋಬೇಕಾಗುತ್ತೆ. ತುಂಬಾ ಗಟ್ಟಿ ಇತ್ತು, ಅಂದರೆ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಒಣಗ್ದಂಗಾಗಿತ್ತು, ಒಳಗಡೆ ಸಾಫ್ಟಾಗೇ ಇತ್ತು ನೋಡಿ. ಇದೆಲ್ಲ ಸ್ವಲ್ಪ ಕಷ್ಟನೇ ಹೆಚ್ಚೋದು, ಹಾಗಾಗಿ ತುಂಬಾ ಕಷ್ಟ ಆಯ್ತು ಇದನ್ನ ಹೆಚ್ಚೋ ಹೊತ್ತಿಗೆ ನೋಡಿ. ಸೆಂಟ್ರಲ್ಲಿ ಅದು ದಂಟಿರುತ್ತಲ್ಲ, ಅಲ್ಲಿ ಮಾತ್ರ ಕಪ್ಪಗಾಗಿತ್ತು, ಬಾಕಿ ಎಲ್ಲ ಚೆನ್ನಾಗೇ ಇತ್ತು ನೋಡಿ. ಅದನ್ನು ನೀಟಾಗಿ ಅದ್ರದ್ದು ಸಿಪ್ಪೆಲ್ಲ ತಕ್ಕೊಂಡು ಬರ್ತೀನಿ, ಇಲ್ಲಾಂದರೆ ವೀಡಿಯೋ ಲೆಂತಿ ಆಗೋಗುತ್ತೆ ನೋಡಿ. ಇದು ಕಪ್ಪುದು ದಂಟು ಮಾತ್ರ ಕಪ್ಪುದಾಗಿತ್ತು, ಸೈಡಲ್ಲೆಲ್ಲ ಸಾಫ್ಟಾಗೇ ಇತ್ತು. ನಾನು ಆ ದಂಟು ಹೆಂಗಿದ್ರು ಅದು ಬಿಸಾಕೋದೆ ಅಲ್ವಾ, ಹಾಗಾಗಿ ನಾನು ಆ ದಂಟನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಯಾರೆಲ್ಲ Nisarga cooking channelಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋನ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಕಬಾಬ್ ಮಾಡೋಕ್ಕೆ ಅಂತಂದರೆ ಸ್ವಲ್ಪ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೋಬೇಕಾಗುತ್ತೆ. ತುಂಬ ದಪ್ಪ ಇದ್ರೂ ಚೆನ್ನಾಗಿರೋದಿಲ್ಲ, ತುಂಬ ಸಣ್ಣ ಇದ್ರೂ ಚೆನ್ನಾಗಿರೋದಿಲ್ಲ. ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಇಷ್ಟು ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಫಸ್ಟು ನಾನು ತಣ್ಣೀರಿಗೆ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ವಾಶ್ ಮಾಡ್ಕೊತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಕಪ್ಪು ಬಂದ್ಬಿಡುತ್ತೆ. ಇದನ್ನು ನಾನು ಒಂದು 5 ನೀರು ನೋಡಿ ನಾನು ಎಷ್ಟು ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು, ನೀರು ಜಾಸ್ತಿ ಹಾಕೋದು ಬೇಡ. ನಾನಿವತ್ತು ಮನೇಲೇ ನಾನು ಪೌಡ್ರನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, 1 ಸ್ಪೂನಷ್ಟು ಧನಿಯಾ ಪುಡಿ, 1ರಿಂದ 1.5 ಸ್ಪೂನ್. ನಮ್ಮ ಹತ್ರ ಹಳಸಿನ್ಕಾಯಿ ಎಷ್ಟಿರುತ್ತೋ ಅದ್ರ ಪ್ರಮಾಣದ ಮೇಲೆ ತೊಗೋಬೇಕಾಗುತ್ತೆ. ಅಚ್ಚ ಖಾರದ ಪುಡಿ 1 ಸ್ಪೂನಷ್ಟು, ಖಾರ ತಿನ್ನೋರು 1ರಿಂದ 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಸ್ವಲ್ಪ ಗರಂ ಮಸಾಲೆ ತೊಗೊಂಡಿದ್ದೀನಿ. ಇದೆಲ್ಲ ಮನೇಲೇ ಮಾಡ್ಕೊಂಡಿರೋ ಅಂಥ ರೆಡಿ ಮಸಾಲೆ. ಜೀರಿಗೆ ಪುಡಿ 1 ಚಿಕ್ಕ ಸ್ಪೂನಲ್ಲಿ 1 ಸ್ಪೂನು. ಅಂಗಡಿಯಿಂದ ಕಬಾಬ್ ಪೌಡ್ರ್ ತಂದು ಅದಕ್ಕೆ ಕಲ್ಲರೆಲ್ಲ ಹಾಕಿರ್ತಾರಲ್ವ, ಹಾಗಾಗಿ ನಾನು ಇವಾಗ ಅಂಗಡಿಯಿಂದ ತರೋದನ್ನ ಅವಾಯ್ಡ್ ಮಾಡಿದ್ದೀನಿ, ಮನೇಲೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಏನು ಹಾಕಿದ್ದೀವಿ ಅಂತಂದರೆ ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಅಂಗಡಿಯಿಂದ ಥರ ಪೌಡ್ರಿಗೆ ನಾವು ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡ್ತೀವಲ್ವ, ಇವತ್ತು ನಾವು ಮನೇಲೇ ರೆಡಿ ಮಾಡ್ಕೊಂಡು ಮಾಡ್ತಾ ಇರೋ ಅಂಥ ಹೋಮ್ ಮೇಡ್ ಕಬಾಬ್ ಅಂತಲೇ ಹೇಳ್ಬೋದು ನೋಡಿ. ಸ್ವಲ್ಪ ಬೇಯಬೇಕಿದು. ಬೇಯ್ತಿದ್ದಂಗೆ ನಾನು ನೀರು ನೋಡಿ ಎಷ್ಟು ಹಾಕ್ಕೊಂಡು, ನೀರನ್ನ ಜಾಸ್ತಿ ಹಾಕೋಬಾರ್ದು. ಇದ್ರ ನೀರನ್ನು ಕೂಡ ನಾನು ವೇಸ್ಟ್ ಮಾಡೋದಿಲ್ಲ, ಇಷ್ಟೇ ನಾನು ಎತ್ತಿಟ್ಕೊಂಡಿದ್ದು ನೀರನ್ನ ನಾವು ಮಿಕ್ಸ್ ಮಾಡಬೇಕಲ್ಲ, ಅದಕ್ಕೆ ಅದೇ ನೀರನ್ನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಒಂಚೂರು ಮುಂದೆ ಇರಬೇಕು. ಹಳಸಿನ್ಕಾಯಿ ಅಲ್ವಾ, ಸ್ವಲ್ಪ ಸಪ್ಪೆ ಬರುತ್ತೆ, ಹಾಗಾಗಿ ಸ್ವಲ್ಪ ಉಪ್ಪು ಖಾರನ ಸ್ವಲ್ಪ ಮುಂದೆ ಹಾಕೋಬೇಕಾಗುತ್ತೆ ನೋಡಿ. ಜಾಸ್ತಿ ತೆಳ್ಳು ಕಲ್ಸ್ಕೋಬಾರ್ದು, ಯಾಕಂದ್ರೆ ನಾವು ಹಳಸಿನ್ಕಾಯಿನ ನಾವು ಬೇಯಿಸಿರೋದ್ರಿಂದ ಅದರಲ್ಲೂ ನೀರಿನ ಅಂಶ ಇರುತ್ತೆ, ಸ್ವಲ್ಪ ಗಟ್ಟಿನೇ ಕಲ್ಸ್ಕೋಬೇಕಾಗುತ್ತೆ ನೋಡಿ.
ಇದು ನಾವು ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಕಲಿಸ್ಬಿಟ್ಟು ಇಟ್ಟಾಗ ಏನಾಗುತ್ತೆ, ಸ್ವಲ್ಪ ಅದು ರಫ್ ಆಗುತ್ತೆ, ಒರಟಾಗುತ್ತೆ, ಅದು ಒಣಗ್ದಂಗೆ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರನ್ನು ಇರೋ ಥರ ನಾನು ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಇದು ಕೋಟಿಂಗ್ ಬರಲಿ ಅಂತೇಳಿ ನಾನು 1 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. 1ರಿಂದ 2 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಾವು ತಿನ್ಬೇಕಾದ್ರೆ ಅದು ಕ್ರಿಸ್ಪಿಯಾಗೂ ಇರಬೇಕು, ಒಳಗಡೆ ಸಾಫ್ಟಾಗಿ ಬೇಯಬೇಕಲ್ವ. ಹಾಗಾಗಿ ಈ ಕಡೆ ಎಣ್ಣೆ ಕೂಡ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯ್ತಾ ಐತೆ ನೋಡಿ, ಎಷ್ಟು ಚೆನ್ನಾಗಾಗಿತ್ತು ಅಂತಂದರೆ ಫುಲ್ಲು ಒಣಗ್ದಂಗೆ ಆಗೈತೆ ನೋಡಿ. ನಾನು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಅಷ್ಟೇ ಚುಂಬಿಸ್ಕೊಂಡು ನೀರನ್ನ ಒಂದೊಂದನ್ನೇ ಬಿಡ್ತಾಯಿದ್ದೀನಿ. ಎಣ್ಣೆ ಕಾದಿರಬೇಕು, ಕಾದರೆ ಎಣ್ಣೆನ ಸಿಮ್ ಮಾಡ್ಕೋಬೇಕಾಗುತ್ತೆ. ಹೈಯಲ್ಲಿ ಇಟ್ಕೊಂಡು ಬೇಯಿಸಿದ್ರೆ ಏನಾಗುತ್ತೆ ಅಂದರೆ ಮೇಲ್ಗಡೆ ಸೀದೋಗುತ್ತೆ, ಒಳಗಡೆ ಬೇಯೋದಿಲ್ಲ. ಹಾಗಾಗಿ ಆ ಎಣ್ಣೆ ತುಂಬ ಕಾದಿರೋದನ್ನ ನಾವು ಸಿಮ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಒಂದು ಸ್ವಲ್ಪನೇ ಹಾಕ್ಕೊಂಡು ಏನು ಅದು ಅಂಟ್ಕೊಳ್ಳುತ್ತಪ್ಪ ಬಾಣಲಿಗೆ, ಅವೆಲ್ಲ ಏನು ನೀಟಾಗಿ ಎದೊಳುತ್ತೆ, ಅಷ್ಟೇ ರುಚಿಯಾಗಿರುತ್ತೆ, ಅಷ್ಟೇ ನೀಟಾಗಿ ಮಾಡೋಕ್ಕೂ ಬರುತ್ತೆ. ಇದು ಏನು ಅಂತಂದರೆ ಕಟ್ ಮಾಡೋಕೆ ಒಂದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬಾಕಿ ಇದು ತುಂಬಾ ರುಚಿಯಾಗಿರುತ್ತೆ. ಕಬಾಬು ಚಿಕನು ನಾನ್ ವೆಜ್ ತಿಂದೇ ಇರೋರು ಇದನ್ನು ಆರಾಮಾಗಿ ಟ್ರೈ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಸಂಜೆ ಸ್ನ್ಯಾಕ್ಸಿಗೆ ತಿನ್ಬೋದು ಇದನ್ನು. ನೋಡಿ, ಎಣ್ಣೆಲಿ ಇದನ್ನು ಸಿಮ್ಮಲ್ಲಿ ಇಟ್ಕೊಂಡೇ ಕರಿಬೇಕಾಗುತ್ತೆ. ಹೈಯಲ್ಲಿ ಇಟ್ಕೊಂಡು ಕರೆದ್ರೆ ಸೀದೋಗ್ಬಿಡುತ್ತಲ್ವ, ಹಾಗಾಗಿ ನಾನು ಸಿಮ್ಮಲ್ಲಿ ಇಟ್ಕೊಂಡು ಕರ್ಕೊಂಡಿದ್ದೀನಿ. 2ರಿಂದ 3 ಸಲ ನಾನು ಮಾಡ್ಕೊಂಡೆ ಇದನ್ನು. ಮಕ್ಳಿಗೂ ತುಂಬಾ ಇಷ್ಟ ಆಯಿತು, ಮನೇಲೂ ಕೂಡ ಎಲ್ಲರೂ ಇಷ್ಟಪಡ್ತಾರೆ. ನೀವು ಒಂದ್ಸಲ ಟ್ರೈ ಮಾಡಿ. ಇವಾಗಂತೂ ಹಳಸಿನಕಾಯಿ ಸೀಸನ್ ಐತಲ್ವ, ಹಾಗಾಗಿ ನಾನು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇದು ಕೊತ್ತಳಸಿನಕಾಯಿದು ಮಟನ್ ಮಸಾಲೆ ಇಟ್ಟು ಕೂಡ ವಿಡಿಯೋ ಮಾಡಿದ್ದೀನಿ. ಅದನ್ನು ನಾನು ಮುಂದಿನ ದಿನಗಳಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಇವಾಗ ನಾನು ಕಬಾಬ್ ಮಾಡಿದ್ದೀನಲ್ಲ, ಹಾಗಾಗಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನೀಟಾಗಿ ಬೇಯಬೇಕಿದು, ಒಟ್ಟಿನಲ್ಲಿ ಸೀಸ್ಬಾರ್ದು, ಒಳಗಡೆನೂ ಬೇಯಬೇಕು, ನಮಗೆ ಮೇಲೇನೂ ಕ್ರಿಸ್ಪಿಯಾಗಿರಬೇಕು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ನೋಡಿದ್ರಲ್ಲ ನಾನು ಯಾವ ರೀತಿ ಸಂಜೆ ಸ್ನ್ಯಾಕ್ಸಿಗೆ ಹಳಸಿನಕಾಯಲ್ಲಿ ಕಬಾಬ್ ಮಾಡಿದ್ದೀನಿ ಅಂತ ವಿಡಿಯೋ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋನ. ದಯವಿಟ್ಟು ಸ್ಕಿಪ್ ಮಾಡ್ದಾಗ ನೋಡಿ, ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಇದಕ್ಕೆ ಸಾಸ್ ಇರಬೇಕು, ಈರುಳ್ಳಿ ಇರಬೇಕು, ಮೇಲ್ಗಡೆ ನಿಂಬೆಹಣ್ಣನ್ನ ಹಿಂಡ್ಕೊಂಡು ತಿಂತಾಯಿದ್ರೆ ಇದ್ರ ಮುಂದೆ ಚಿಕನ್ನು ಬೇಡ, ಯಾವುದು ಬೇಡ, ಅಷ್ಟು ಟೇಸ್ಟಿಯಾಗಿರುತ್ತೆ. ವೆಜ್ ತಿನ್ನೋರಿಗೆ ಇದು ಒಳ್ಳೆ ಸಂಜೆ ಸ್ನ್ಯಾಕ್ಸ್ ಅಂತಲೇ ನಾನು ಹೇಳ್ತೀನಿ. ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಿದ್ದೀನಿ. ಇದು ನಾನು ಮುರ್ದಿ ಕೂಡ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಬೆಂದಿತ್ತು ಅಂದರೆ ಸೇಮ್ ಚಿಕನ್ ಥರನೇ ಇತ್ತು ನೋಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ನೀವು ಟ್ರೈ ಮಾಡಿ. ಇವಾಗಿನ ಹಳಸಿನಕಾಯಿ ಸೀಸನ್ ಸ್ಟಾರ್ಟ್ ಆಗೈತಲ್ವ, ಎಲ್ರಿಗೂ ಇಷ್ಟ ಆಗುತ್ತೆ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಇದೇ ರೀತಿ ಮುಂದೆ ಸಿಂಪಲ್ಲಾಗಿ ಚೆನ್ನಾಗಿರೋ ಟೇಸ್ಟಿಯಾಗಿರೋ ವೀಡಿಯೋ ತೊಗೊಂಡು ಮತ್ತೆ ಬರ್ತೀನಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.